ಏನಿದೆ ಹೇಳು? ನನ್ನನ್ನೇ ದೂರ ಮಾಡೋಷ್ಟು ಏನಿದೆ ನಿಮ್ಮಲ್ಲಿ?
ಏನು ದೂರ ಅದೇನಕ್ಕೆ ಹಂಗೆಲ್ಲ ಮಾತಾಡ್ತಿದ್ದೆ ನೀನು? ಯಾಕೆ ಹಂಗೆ ಮಾತಾಡ್ತಿದ್ದೀರಾ?
ಮತ್ತೆ ಇನ್ನೇನು ಮಾತಾಡಿ, ಒಂದು ಮಾತಾಡಕ್ಕೂ ಬಿಡ್ಲಿಲ್ಲ, ಆ ಥರ ಕರ್ಕೊಂಡು ಹೋದ್ರಲ್ಲ. ಒಂದು ಕೂತು ನಿಂತು ಮಗು ಹೇಳು ನೋಡೋಣ.
ಯಾಕೆ ಹಂಗ ಕರೆಕ್ಟಾಗಿ ಮಾತಾಡಿ ಅಮ್ಮ.
ಕರೆಕ್ಟಾಗೆ ಮಾತಾಡ್ತಿರೋದು ಕಣೆ ನಾನು.
ಹಾಂ,
ಅಲ್ಲಿ ಮಾತಾಡಕ್ ಬಿಟ್ಟ, ಮಾತಾಡಕ್ ಬಿಟ್ಟ? ನೀನೇ ಹೇಳು, ನಿನಗೆ ಗೊತ್ತಿಲ್ವಾ? ನಿನಗೆ ಕಣ್ಣಿಲ್ವಾ?
ಹಾಂ, ಏನು ಎಳ್ದಿಟ್ಕೊಂಡಿದ್ರ ಮಾತಾಡ್ಬೇಡ ಬಾ ಹೋಯ್ತಂತ.
ತಾಯಿನ ಹೆತ್ತಿರುತ್ತೆ ಹೊಟ್ಟೆವ್ರಿದ್ರು ಕಣೆ.
ಹಂಗೆಲ್ಲ ಮಾತಾಡಬೇಡಿ.
ಅಷ್ಟು ದೂರದಿಂದ ಬಂದು 4 ಗಂಟೆ ರಾತ್ರಿ ಎದ್ದು ಬಂದಿರೋ ನಾನು ಹೊಟ್ಟೆಗೆ ಅನ್ನ ತಿಂದಿಲ್ಲ.
ನೀವು ಯಾಕೆ ಇಷ್ಟೊಂದೆಲ್ಲ ಪ್ರಚೋದನೆ ಕೊಡ್ತಿದ್ದೀರಾ ಅಂತ ಗೊತ್ತಿಲ್ವಲ್ಲ?
ಒಂದು ಹೋಗ್ ಅಮ್ಮ ಆಯ್ತು ಕಣಮ್ಮ, ಇನ್ನು ಹೇಳಿದ್ದೀನಮ್ಮ, ಬೇಜಾರು ಮಾಡ್ಕೋಬೇಡಮ್ಮ, ಹೋಯ್ತಾ ಬರ್ತಾ ಇರ್ತೀನಿ ನಾನು ಅಂತ ಒಂದು ಮಾತಾದ್ರೂ ನನಗೆ ಹೇಳೋದ ನೀನು? ಅವ್ರು ಕರೆದ್ರು, ನೀನು ಕಾರ್ ಎತ್ಕೊ ಹೋದೆ.
ಅಯ್ಯೋ, ನೀನು
ಕಾರ್ ಎಲ್ಲೂ ನೀನು ನೋಡೇ ಇಲ್ಲ ಪಾಪ, ಕಾರ್ ಎತ್ಕೊಂಡು ಹೋದೆ ನೀನು. ಒಂದು ಅಂತ ಒಳ್ಳೆ ನಾನು ಹೇಳೋದು, ಅಂತ ಒಳ್ಳೆ ನನ್ನ ಅದೇ ಅವ್ರ ಬಗ್ಗೆ ಮಾತಾಡಲ್ಲ ನಾನು.
ನಿನಗೆ ಆಯಿತು. ಅಯ್ಯೋ, ಅವ್ರ ಬಗ್ಗೆ ನೀನು ಮಾತಾಡಬೇಡ, ಬಾಯಿ ತೊಳ್ಕೊಬಿಡು. ಅವ್ರ ಬಗ್ಗೆ ನೀನು ಮಾತಾಡಲೇ ಬೇಡ, ನೀನು ಮಾತಾಡಲೇ ಬೇಡ ನೀನು ಸುಮ್ಮನೆ.
ಹೆಂಗೆ ಅರ್ಥ ಮಾಡ್ಕ, ಒಳ್ಳೆಯವ್ರಲ್ವ ಅವರು?
ನಾನು
ಒಳ್ಳೆಯವ್ರಲ್ದೇನೆ ತಾಯಿ ಹತ್ರ ಮಾತಾಡಕ್ ಬಿಡ್ಬೇಕಿತ್ತು ಅವರು ಹೋಗಾಗ.
ಅಯ್ಯೋ,
ತಾಯಿ ಮಕ್ಕಳು ತೋರಿಸ್ತಾನೆ ಕಾರ್ ಹತ್ತಿಸ್ಕೊಂಡು ಕರ್ಕೊ ಹೋದ್ರಲ್ಲ, ಅದು ಯಾವ ನ್ಯಾಯ? ಅವ್ರು ಹೆಚ್ಚಿರೋದ ನಾನು ಹೆಚ್ಚಿರೋದ?
ಇಷ್ಟೆಲ್ಲ ಆಡಬೇಡಮ್ಮ, ಇಷ್ಟೆಲ್ಲ ಆಡಬೇಡ.
ನಾನು ಹೆಚ್ಚಿರೋದಂತ ಇಷ್ಟಪ್ಪ ತಲೆ ಇಲ್ಲ, ಅಷ್ಟಪ್ಪ ತಲೆ ಮಾಡಿದ್ಯಾ ಅಂತಲ್ಲ, ಅಷ್ಟಪ್ಪ ತಲೆ ಯಾರು ಮಾಡಿದ್ದು?
ಅಂಥದ್ದು ಏನೂ ಇಲ್ಲ, ಅಂಥದ್ದು ಏನಿಲ್ಲ ಇಷ್ಟೆಲ್ಲ. ಆಯ್ತು ಆಯಿತು, ಆಗಲಿ.
ಅವರ ಮಾಡಿರೋದು. ನಾನು ಮಾಡಿ ದಪ್ಪತ್ ಮಾಡಿಕ್ಕೆ ನಿನ್ ಕಾಲ್ ಮೇಲೆ ನಿಂತ್ಕೋಬೇಕಂತ ಬಂದಿದ್ಯಾ? ಏನೇ
ಬೇಡಮ್ಮ, ಸಾಕು. ಇಷ್ಟು ವರ್ಷ ಹಿಂಗೆಲ್ಲ ಆಡಿದ್ದು ಮಾಡಿದ್ದೆಲ್ಲ ಸಾಕು. ಇವಾಗ ನನ್ನದೇ ಆದ ಡಿಸಿಷನ್ಸಲ್ಲಿ ನಾನು ಇವಾಗ.
ಏನೋ ಎಲ್ಲ ಬೈತಾ ಇಷ್ಟು ವರ್ಷ ನಿನ್ ತಾಯಿಯನ್ನ ಪ್ರೀತಿ ಅಷ್ಟೊಂದಿತ್ತು, ಈ ತರ ತಾಯಿ ಬಗ್ಗೆ ಮಾತಾಡಿ ಏನೋ ನೀನು ನಾನು ಹಾಕಿ ಕಣೆ ನಿನಗೆ.
ಆಗಲಿ, ಇಷ್ಟೊಂದು ನೀನು ಹಂಗೆಲ್ಲ ನೀನು ಈ ಥರ ಎಲ್ಲ ಬಂದು ಈ ಥರ ಆಗಲಿ, ನೀನು ಇವತ್ತು ಎಷ್ಟೊಂದು ಆಡಿದೆ ಅಂತ ಗೊತ್ತಾ? ಹಾಂ, ಇಷ್ಟೆಲ್ಲ ಆಡಬೇಕಿತ್ತ? ಒಂದು ಒಳ್ಳೆ ರೀತಿ ಬಂದು ಹೋಗ್ಬೋದಿತ್ತು ತಾನೇ ನೀನು? ಇಷ್ಟೆಲ್ಲ ಆಡಬೇಕಿತ್ತಮ್ಮ?
ಏನು ನೀ ಬರ್ಲಿಲ್ವಲ್ಲ, ಹೇಳ್ದೆ ಕೇಳ್ದೆ ಯಾಕೆ ಬಂದೆ ನೀನು?
ಹಾಂ, ಈ ಥರ ರೋಡಲ್ಲೆಲ್ಲ ಕಿರ್ಚಾಡ್ಕೊಂಡು ಆಗಲಿ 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 ಆಗಲಿ, ರೋಡಲ್ಲೆಲ್ಲ ಕಿರ್ಚಾಡ್ಕೊಂಡು ಅವ್ರನ್ನೆಲ್ಲ ಕಚ್ಚಿ ಹೊಡೆದು.
ನನ್ನ ಮನೆಗೆ ಹೇಳಿ ನಾನು ಕರ್ಕೊ ಬಂದಿದ್ದೀನಿ ತಾನೆ. ಅದೇ ಧೈರ್ಯಕ್ಕೆ ಹೇಳ್ಬೋದಿತ್ತು ನಿನ್ ಮನೇಲಿ, ಅಮ್ಮ ನಾನು ಹಿಂಗೆ ಹೋಗ್ತಾ ಇದ್ದೀನಿ, ಅಮ್ಮ ನಾನು ಹಿಂಗೆ ಹೋಯ್ತಿದ್ದೀನಿ ಕಣಮ್ಮ, ಆಯ್ತು ನಾನು ಇಲ್ಲಿಗೆ ಹೋಗ್ತಿದ್ದೀನಮ್ಮ, ನಂಗೆ ಯಾಕೋ ಇಲ್ಲಿ ಇರೋಕೆ ಆಯ್ತಿಲ್ಲ, ನಾನು ಹೋಗ್ತಿದ್ದೀನಿ, ಒಂದು ಮಾತು ನಂಗೆ ಹೇಳ್ಬೋದಿತ್ತು.
ಏನು ನಾನು ಹೇಳ್ದೆ ನಿನಗೆ ಅಲ್ಲಿ ಹೇಳ್ದೆ ಗೊತ್ತಾ?
ಯಾಕೆ ಅಡ್ಡು ಬರೋ ಅಂಥದ್ದು ಏನೈತೆ?
ನಾನು ನನಗೆ Mysuru ಗೆ ಆಯ್ತಮ್ಮ, ನಾನು Mysuru ಗೆ ಹೋಗ್ತಿದ್ದೀನಿ, ಇಷ್ಟೆಲ್ಲ ಆಗಿ ಸಾಕಾಗಿದೆ ನನಗೆ, ನೆಕ್ಸ್ಟ್ ನಂದು ಅಂತ ನೋಡ್ಕೋಬೇಕು. ನಿಂಗೆ ನಾನು ಹೇಳಿಲ್ಲ ಹಂಗಾದ್ರೆ? ಹಾಂ, ಚಪ್ಪಲಿ ಹೊಡಿತೀನಿ ಅಮ್ಮ ನೀನಂತಾನೆ ಚಪ್ಪಲಿ ಚಪ್ಪಲಿ ಆಯಿತು, ನೀನೇನಂದೆ ಗೊತ್ತಾ?
ಏನು ನನಗೆ ಹೇಳಿಲ್ಲ ನೀನು. ನೀನು ಅಲ್ಲಿಗೆ ಹೋದ್ಮೇಲೆ ಎಲ್ಲಿಗೆ ಅವ್ರ ಮನೆಗೆ ಹೋಗಿ ಸ್ವಲ್ಪ ಆದ್ಮೇಲೆ ನಿನ್ ಫೋನು.
ಚಪ್ಪಲಿ ಹೊಡಿತೀನಿ ಅಲ್ಲಿಗೆ ಹೋದ್ರೆ ಅಂತೇನಾ ಅಂದೆ ನೀನು ಅಲ್ವಾ? ನಾನು ಹೇಳ್ಬಿಟ್ಟು ಬಂದಿದ್ದೆ ಅಮ್ಮ, ನನ್ನದೇ ಆದ ಡಿಸಿಷನ್ಸ್ ಆಗಲಿ.
ಹ್ಞೂ ಅದೇ ಅದೇ ಹೇಳ್ತಿರೋದು, ನೀನು ಹೋಗಿಲ್ಲ ಅಂತ ತಿಳ್ಕೊಂಡಿದ್ದೀನಿ ನಾನು.
ಏನು ಗೊತ್ತಾ, ನನ್ನದೇ ಆದ ಬದುಕು ಕಟ್ಕೋಬೇಕಮ್ಮ. ನೋಡು, ಇಷ್ಟು ವರ್ಷ ನಾನು ಏನೂ ಮಾಡಲಿಲ್ಲ, ನಿನ್ನ ತಮ್ಮ ಅಂತೀನಿ, ನಾನು ಏನೂ ಹಾಳಾಗಲ್ಲ, ಏನೂ ಇಲ್ಲ. ನಾನೇ ನಿನಗೆ ಬರ್ಕೊಟ್ಬಿಡ್ತೀನಿ ಬೇಕಾದ್ರೆ, ನಾನು ಏನೂ ಹಾಳಾಗೋದಿಲ್ಲ, ನಾನೇನು ಸತ್ತು ಹೋಗೋದಿಲ್ಲ.
ನೀನೇನು
ಒಳ್ಳೆ ರೀತೀಲಿ ಒಳ್ಳೆ ತನದಲ್ಲಿ ಒಳ್ಳೆ ಹೆಣ್ಮಗಳಾಗೆ ನಾನು ಇರ್ಬೇಕಂತಲೇ ನಾನು ಡಿಸೈಡ್ ಮಾಡಿರೋದು. ಸುಮ್ಮನೆ ಅಮ್ಮ ಇದೆಲ್ಲ ಇದು ಮಾಡ್ಕೋಬೇಡ, ಆ ದೇವರು ದಿಂಡ್ರೆಲ್ಲ ಬಿಟ್ಬಿಡು ಫಸ್ಟ್, ನಿಂದು ಅಮ್ಮ ಅಂತೀನಿ.
ನೀವು ದೇವ್ರ ದಿಂಡ್ರೆಲ್ಲ ತಿರ್ಗೋದು ಬಿಟ್ಟಾಕಿ, ದೇವ್ರ ದಿಂಡ್ರಿಗೆ ಹೋಗಿ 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 ನನ್ನ ನಿನ್ನ ದೂರ ಮಾಡ್ತಲ್ಲ.
ಹಾಂ ಹಾಂ, ತಿಳ್ಕೊಬೇಡಿ, ಯಾರು ದೂರ ಆಗಲ್ಲ, ಯಾರು ದೂರ ಆಗಿಲ್ಲ.
ಒಂದು ತಾಯಿ ಮಕ್ಕಳನ್ನ ತೋರಿಸ್ತಾರೆ ಕರ್ಕೋದು, ಅದು ನಾನು ಎತ್ತಿರೋ ಮಕ್ಕಳು ನನ್ನನ್ನು ಮಾತಾಡ್ತಾರೆ ಕರ್ಕೋಬಿಟ್ರಲ್ಲ.
ನೀವು ಯಾಕೆ ಹಂಗೆ ಸ್ವಲ್ಪ ಹಂಗಾದ್ರೆ ನಿನ್ನ ಜೊತೆ ನಾ ಮಾತಾಡ್ತಿದ್ನಾ? ಹಂಗಾದ್ರೆ ನಿನ್ನ ಜೊತೆ ನಾ ಮಾತಾಡ್ತಿದ್ನವ? ನಿನ್ನ ಜೊತೆ ಮಾತಾಡ್ತಿದ್ನಾ ನಾನು?
ಅದೇ ಹೇಳ್ತಿರೋದು, ಈಗ ಮಾತಾಡಲೇಬೇಕು ನೀನು.
ಹಾಂ, ಯಾಕೆ?
ನೀನು ಮಾತಾಡ್ಲೇಬೇಕು ಈಗ. ನೀನು ಮಾತಾಡ್ಲೇಬೇಕು ಕಣೆ, ನೀನು ಮಾತಾಡ್ಲೇಬೇಕು, ನೀನು ಬರ್ಲೇಬೇಕು.
ಅಯ್ಯೋ ಅಮ್ಮ, ನೆನ್ನೆ ನಿನ್ ಜೊತೆ ಒಂದು ಗಂಟೆ ಮಾತಾಡಿದ್ನಲ್ಲಮ್ಮ ನಾನು. ಹಾಂ, ಒಂದು ಗಂಟೆ.
ಎಷ್ಟು ಮಾತಾಡ್ದೆ, ಎಷ್ಟು ಮಾತಾಡ್ದೆ ನೀನು? ನಾವಾರು ನಿನ್ನ ಪಕ್ಕಕ್ಕೆ ಬಂದು ನಿಂತ್ಕೊಳ್ಳಂಗಿಲ್ಲ, ಏನಿಲ್ಲ.
ಅಯ್ಯೋ, ನೀವು ಇವೆಲ್ಲ ಈ ಥರ ಎಲ್ಲ ಮಾತಾಡಬೇಡಿ ಆಯಿತಾ, ಈ ಥರ ಎಲ್ಲ ಮಾತಾಡಬೇಡಿ.
ಮಾತಾಡ್ತಿದ್ದ
ನಾನು ಯಾವತ್ತೂ ಆ ಥರ ಮಾಡೂ ಇಲ್ಲ, ಏನೂ ಇಲ್ಲ ನಾನು.
ನಿನ್ ಜೊತೆ ಏನ್ ಮಾತಾಡ್ತಿದ್ರು, ನಿನ್ನ ಹೆಂಗ್ ಕರ್ಕ ತಿರ್ಗಿದ್ರು, ನಿನ್ನ ಮಾತಾಡಕ್ ಬಿಟ್ಟು ಎಲ್ಲ ರೆಕಾರ್ಡಿಂಗ್ ಐತೆ ಪೊಲೀಸ್ ಸ್ಟೇಷನ್. ತೆಗಿಸ್ಲೇ ನಾನು, ತೆಗಿಸ್ತೇನೆ.
ಅಯ್ಯೋ ಆಯಿತು ಬಿಡಿ, ಇರಲಿ ಬಿಡಿ, ಆಯಿತು ಇರಲಿ ಬಿಡಿ, ಆಯಿತು ಇರಲಿ ಬಿಡಿ.
ಮತ್ತೆ ಮತ್ತೆ ಎಲ್ಲಿ ಮಾತಾಡ್ದೆ ನನ್ನ ಜೊತೆ?
ನೀವು ಸುಮ್ಮನೆ ಮಾತಾಡಬೇಡಿ ನೀವು.
ನೀ ನನ್ನ ಜೊತೆ ಎಲ್ಲಿ ಮಾತಾಡ್ದೆ ಹೇಳು ಫಸ್ಟು.
ನಿನಗೆ ಈಗ ಏನಾಗಿದೆ ಅಂತ ನಾನು ಚೆನ್ನಾಗಿರೋದು ಇಷ್ಟ ಇಲ್ವಾ ನಿನಗೆ ಹೇಳು? ನೀನು ಹಿಂಗೆ ಆಯ್ತಮ್ಮ, ಈಗ ನನಗೆ ಸತ್ತೋಗಿ ನನ್ನ ಇಷ್ಟದಂತೆ ನಾನು ಬದುಕಬೇಕಂತ ನಾನು ಒಂದು ನಿಮಿಷ, ಒಂದು ನಿಮಿಷ, ನಾನು ಇಷ್ಟದಂತೆ ಬದುಕಬೇಕಂತ ನಾನು ಬಂದೆ.
ಚೆನ್ನಾಗಿರೋದಲ್ಲ, ನನಗೆ ನೀನು ಇರೋದೇ ಇಷ್ಟ ಇಲ್ಲ ಕಣ್ ಭವಿಷ್ಯ, ಯಾಕೆ ಅಂತ ಗೊತ್ತಿಲ್ಲ ನಂಗೆ. ಈ ಸರಿ ನನ್ಗೆ ದೇವರಾಣೆ ಹೇಳ್ತಿರೋದು.
ಇವಾಗ ನಿಂಗೆ ಇಷ್ಟ ಇಲ್ಲ ಅಂದರೆ ನಾನು ಸತ್ತೇ ಹೋಗ್ತೀನಿ, ಸರಿನಾ?
ನಾನು ಸತ್ತೋಯ್ತೀನಿ, ನಾನು ಸತ್ತೋಯ್ತೀನಿ ಅಷ್ಟೇನೆ.
ಅದಕ್ಕೆ ಹೋಗ್ತದ್ಯಾ?
ನೀನು ಸತ್ತೋಗು, ನಾನು ಸತ್ತೋಯ್ತೀನಿ. ಏನ್ ಮಾಡೋಣ? ಈ ಮೇಡಮ್ ಈಗ ಇಬ್ರು ಸತ್ತೋಗೋಣ ನಡಿ, ಬರ್ಕೊಟ್ಬಿಟ್ಟು ಸತ್ತೋಗೋಣ.
ಅಯ್ಯೋ, ಅವ್ರೇನು ಮಾಡ್ತಾರೆ?
ಹೌದು, ಮತ್ತೆ ಅವ್ರ ಮನೇಲಿ ಇರೋದು ನೀನು, ನೀನು ಅವ್ರ ಮನೇಲಿ ಇರೋದು.
ನಾನಿಲ್ಲಿ ಚೆನ್ನಾಗೇ ಇದ್ದೀನಿ, ನೀವು ಆ ಥರ ಎಲ್ಲ ತಿಳ್ಕೊಳಕ್ಕೆ ಹೋಗಬೇಡಿ. ನೀವು ನಾನು ಚೆನ್ನಾಗಿರೋದನ್ನ ಬೈಸೋದು ನೋಡ್ಕೊ ಕಲ್ತ್ಕೊಳ್ಳಿ. ನೀವು ಸುಮ್ಮನೆ ಈ ಥರ ಎಲ್ಲ ಪ್ರಚೋದನೆ ಮಾಡ್ತಿದ್ದೀರ ಅಲ್ಲೆಲ್ಲ ನಿಂತ್ಕೊಂಡು. ನೀವು ಇವತ್ತು ಅಷ್ಟೊಂದು ಬಂದು ಗಲಾಟೆ ಮಾಡೋಂಥದ್ದು ಏನಿತ್ತು ನಿಮಗೆ?
ಏನ್ ನಿಂತ ಮಾತಾಡ್ತಿದ್ದೆ ನೀನ್?
ಹಾಂ, ಯಾಕೆ ಬೇಕಾ ಬಂದ್ಬಿಟ್ಟು ಆಯಿತು ಆಯ್ತಮ್ಮ, ನೀನು ಬಂದ್ಬಿಟ್ಟು ಆಫೀಸ್ ರೂಮಿಗೆ, ಅವ್ರದ್ದೇ ಆದ ಒಂದು ಆಫೀಸ್ ರೂಮು, ಅವ್ರದ್ದೇ ಆದ ಒಂದು ಘನತೆ ಗೌರವ ಎಲ್ಲ ಇದೆ.
ಮತ್ತೆ ಬರ್ಬೇಕಿತ್ತು ನಮ್ ಜೊತೆ, ಬಂದ್ಬಿಟ್ಟು ಬಂದ್ಬಿಟ್ಟು ನೀನ್ ಮತ್ತೆ ಹೇಳ್ತಿದ್ರು, ನೀನ್ ಮಾತಾಡ್ಬೇಕಾದ್ರೆ ಬರ್ಬೋದಿತ್ತು.
ಬಂದ್ಬಿಟ್ಟು ಆಫೀಸ್ ರೂಮಾಗ ಕೂತ್ಕೊಂಡು ಮೇಡಮ್ ಯಾಕೆ ಹಿಂಗೆ ಇದು ಮಾಡಿದ್ರಿ, ಅವ್ಳು ಯಾಕೆ ಹಿಂಗೆ ಬಂದ್ಲು ಅಂತ ಕೇಳಿದೆ ನೀನು. ಬಂದು ಬಂದು ನಾಳೆ ಏಕ್ದಮ್ ಮಾತಾಡ್ಬಿಟ್ರೆ
ಅದು ಕೇಳ್ತಿದ್ದೆ ನೋಡು, ನಾನು ಕೇಳ್ತಿದ್ದೆ. ಹೋದ್ ಸರಿ ಏನ್ ಮಾಡಿದ್ರು ನಮಗೆ, ಕಳ್ಸ್ಕೊ ಹೋಗ್ತಾರ ಹೇಳಿದಿ.
ಆಗ್ಲಿ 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 ಆಗ್ಲಿ. ನಾವು ದಡ್ರು, ಅಷ್ಟು ದಡ್ರು ಆಗೋದು ಬೇಡ, ಅಷ್ಟು ದಡ್ರು ಆಗೋದು ಬೇಡ ಆಯಿತಾ?
ಏಯ್ ನಿನ್ಗೆ ಗೊತ್ತು, ಏಯ್ ಮಾತಾಡ್ಬೇಡ ಇರೋ. ನಾನು ಒಂದು ನಿಮಿಷ ನಿನ್ ಮಾತಾಡ್ಬೇಡ ಇರೋ.
ದಡ್ರು ಆಗೋದು.
ನಿನ್ ಮೂಗಿನ ನೀರಕ್ಕೆ ನೀ ಮಾತಾಡ್ತಿದ್ಯಲ್ಲ, ನಾನು ಈಗ ಹೇಳ್ತಿದ್ದೀನಿ ಕೇಳ್ಕ ಕರೆಕ್ಟಾಗಿ. ಹೋದ್ ಸರಿ ಏನ್ ಮಾಡಿದ್ರು, ನಮ್ಮನ್ನ ಕರ್ಸಿದ್ರು, ನ್ಯಾಯ ರೀತಿ ಮಾತಾಡಿದ್ವಿ. ಆ ನ್ಯಾಯ ರೀತಿ ಮಾತಾಡಾದ್ರೂ ಕಳಿಸ್ಲಿಲ್ಲ. ಎಷ್ಟು ಮೇಡಮ್ ದಮ್ಮೆ ಅಂತೀನಿ, ಕಳ್ಸ್ಕೊಡಿ ಮೇಡಮ್ ಅಂದ್ರು ಕಳ್ಸ್ಕೊಡಿ.
ಹಾಂ, ದಮ್ಮಯ್ಯ ಯಾಕೆ ಅಂದರೆ
ಇರೋ ಮಾತಾಡ್ಬೇಡ ಇರೋ, ಮಾತಾಡ್ಬೇಡ ಇರೋ ಅಂತ ಹೇಳ್ತಿರೋದು ನಾನು. ಮಾತಾಡಕ್ ಅವಕಾಶ ಕೊಡು.
ಕಳ್ಸಿದ್ರು ತಾನೆ ಒಂದು ತಿಂಗ್ಳಿಗೆ? ಹಾಂ, ಕಳ್ಸಿದ್ರು ತಾನೆ?
ಆಯ್ತಾನೆ? ಬಟ್ಟೆ ಹೋಗು ಅಂತ ಹೇಳಿದ್ರು. ಬಟ್ಟೆ ಬರಿಕೊಂಡು ಹೋಯ್ತಿದ್ದಾಗ ಮತ್ತೆ ವಾಪಸ್ ಕರೆದ್ರು. ಮತ್ತೆ ವಾಪಸ್ ಕರೆದು ಬ್ಯಾಗೆಲ್ಲ ಚೆಕ್ ಮಾಡು ಅಂತ ಹೇಳಿದ್ರು.
ಅಲ್ಲ, ಅವ್ರು ಆಯಿತು ಬರೀ ನಿಂದು ಅವ್ರು ಏನು ಮಾಡ್ತಾರೆ ಗೊತ್ತಾ? ಹ್ಞೂ ಹೌದು, ಅವ್ರು ಹಿಂಗೆ ಅನ್ನೋದು, ನಿನ್ ಬರೀ ನಿಂಗೆ ಇದೇ ತಲೆನೋವು, ಹೋಗ್ಬಿಡವ್ವ ನೀನು ಅಂತ ಇಡೀ ಬಟ್ಟೆ ಎಲ್ಲ ಮಾಡಿ ಎಲ್ಲ ಕೊಟ್ಟು ಕಳ್ಸಿದ್ರು. ಆಮೇಲೆ ಒಂದು ತಿಂಗ್ಳು ಮನೇಲಿ ಕೂತ್ಕೊಂಡು ಆಗಲಿ ಆಗಲಿ, ಒಂದು ನಿಮಿಷ ಒಂದು ನಿಮಿಷ, ಸರಿ ಆಯಿತು ಆಯಿತು, ಚಪ್ಪಲಿ ಸುತ್ತು ಆಯಿತು, ಒಂದು ನಿಮಿಷ, ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ, ನನ್ನ ಮಾತು ಕೇಳಿ.
ಮತ್ತೆ ನಿನ್ನ ಕಳ್ಳಿ ತರ ಯಾಕೆ ನೋಡಿದ್ರು? ನಿನ್ನ ಕಳ್ಳಿ ತರ ಯಾಕೆ ನೋಡಿದ್ರೆ? ನಿನಗೆ ನಾಚಿಕೆ ಆಗ್ಬೇಕು. ನನ್ನ ಕಳ್ಳಿ ತರ ನೋಡಿ ಈ ತರ ಮಾಡಿ ಕಳ್ಸಿಲ್ಲ ಅಂತ ಮನೆಗೆ ಬೇಕಾ ಬೇಡವಾ ಅನ್ನೋದು.
ಚಪ್ಪಲಿ ಸುತ್ತು ಹೊಡೆದಂಗೆ ಮಕ್ಕೆಲ್ಲ ಉಗ್ದು ಎಲ್ಲ ಕ್ಯಾಕರ್ಸಿ ಕಳ್ಸಿದ್ರಲ್ವಾ? ಕಳ್ಸಾದ್ಮೇಲೆ ಒಂದು ತಿಂಗಳು ಮನೇಲಿ ಕೂತ್ಕೊಂಡು ನಾನು ಎಲ್ಲಾನು ಯೋಚನೆ ಮಾಡಿದೆ ನಾನು. ನೋಡಿ, ಎಲ್ಲಿದ್ರೆ ನಾನು ಎಲ್ಲಿ ಬದುಕ್ತೀನಿ, ಎಲ್ಲಿ ಆಯಿತು ಆಯಿತು, ಮತ್ತೆ ಈ ಥರ ಕೈ ಹಿಡಿಯೋರು ಸಿಗ್ತಾರಾ, ಎಂಥ ಜಾಗದಲ್ಲಿ ನಾನು ಇರಬೇಕು ಅಂತ ನಾನೆಲ್ಲ ಯೋಚನೆ ಮಾಡಿದೆ ನಾನು, ಅಲ್ವಾ?
ಯೋಚನೆ ಏನ್ ಮಾಡಿ, ಏನ್ ನಮ್ಮ ತಾಯಿಗೆ ಅವಮಾನ ಕಳ್ಸಿ ಮಾಡಿದ್ರು ಅಂತ ಮನೆ ನಾನು ಹೋಗೋಣ ಅಂತ ಐಡಿಯಾ ಮಾಡ್ಕೊಂಡ. ಏನ್ ಇಂಥ ಜಾಗದಲ್ಲಿ ನೀನು ಎಂತ ನೀನು ಎಂಥ ಜಾಗ 50,000 ಸಂಬಳ ತಗೋತಿದ್ಯಾ ಪಾಪ?
ತಪ್ಪೆಲ್ಲ ಯೋಚನೆ ಮಾಡಿದ್ನಾ ನಾನು?
ಎಲ್ಲರೂ ನಿನ್ನ ಹೊಗಳ್ತವ್ರೆ ಪಾಪ.
ಅಯ್ಯೋ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಇನ್ನೊಬ್ರು ಅಂತ ನಾನು ಬದುಕಲ್ಲ ಅಮ್ಮ, ನನ್ನ ಇಂಡಿಪೆಂಡೆಂಟಾಗಿ ನಾನು ಬದುಕಬೇಕು.
ನಿನ್ನ ಇಡೀ ಸ್ಥಳದಲ್ಲಿ ಇಡೀ ಊರೇ ಹೊಗಳ್ತವ್ರೆ, 50,000 ಸಂಬಳ ತಗೋತವಳೆ.
ನಾನಿಲ್ಲಿ ಅದನ್ನೇ ನಾನು ಡಿಸೈಡ್ ಮಾಡ್ಕೊಂಡಿರೋದು ನಾನು. ಹಾಂ.
ನೀವು ಬರೀ ಅದು ಇದು ಅಂತ ಬರೀ ಇದೇ ತಿಳ್ಕೊಳ್ಳೋದೇ ಆಗೈತೆ.
ಏನು ಅದು ಇದು ಅಂತ ಏನು ಏನು?
ಆಯಿತು, ನೀವು ನೋಡಿ, ನೀವು ಚೆನ್ನಾಗಿ ಆಯಿತು.
ಅಲ್ಲ, ನೀ ತಾಯಿನೇ ಬೇಡ ನಿನಗೆ.
ನಾನು ಅಷ್ಟೇ ಒಂದೇ ಮಾತು ಹೇಳೋದು, ನೀವು ಚೆನ್ನಾಗಿರಿ, ನಾನು ಇಲ್ಲಿ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗೇ ಇದ್ದೀನಿ, ಆಯಿತಾ? ಒಂದು ಒಳ್ಳೆ ರೀತಿಲಿ ಇದ್ದೀನಿ ನಾನು.
ನೀನ್ ಒಳ್ಳೆ ರೀತಿ ಇದ್ದಿ ಅಂತ ಯಾರು ಹೇಳ್ತಿಲ್ವಲ್ಲ? ಆ ಅಮ್ಮನ ಜೊತೆ ಸೇರಿ ಆ ಅಮ್ಮ ಅಲ್ಲೆಲ್ಲ ಕರ್ಕೊಂಡು ಹೋಯ್ತದೆ. ಇನ್ನೊಂದು 6 ತಿಂಗಳ ಮೇಲೆ ನಿಮ್ಮ ಮಗಳು ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ ಕಾಣೋದೇನಂತೈತೆ ಹೇಳ್ತಾರಲ್ಲ, ಎಲ್ಲ ಜನನೇ ಹೇಳ್ತಾವ್ರಲ್ಲ.
ಅಯ್ಯೋ ಅಯ್ಯೋ, ಹೌದಾ?
ಆಗ ನಾನೇನ್ ಮಾಡ್ಲಿ?
ಹೌದು, ಏನಂತ ಇಡೀ Mysuru ಇಗೆ ಗೊತ್ತು ಕಣಮ್ಮ, ನೀನು ಏನು ಮಾತಾಡ್ತಿದ್ಯಾ ಅವ್ರ ಬಗ್ಗೆ?
ಆಗ ನಾನೇನ್ ಮಾಡ್ಲಿ ಹೇಳು? ಈ Mysuru ಇಗೆ ಅದಕ್ಕೆ ಹೇಳ್ತಿರೋದು, ಆ ಥರ ಹೇಳ್ತಾರೆ ಜನ.
ಹಂಗಾಗಿದ್ರೆ ನಮ್ಮನ್ನ ಇಷ್ಟು ನೋಡ್ಕೋಬೇಕಿತ್ತಾ?
ನಾನೇನ್ ಮಾಡ್ಲಿ? ಎತ್ಕೊಂಡು ನಾನೇನ್ ಮಾಡ್ಲಿ? ನಾನು
ಇಷ್ಟೊಂದು ಮಾತಾಡ್ತಿದ್ರಲ್ಲ, ನಮಗೆಲ್ಲ ಎಷ್ಟು ಮಾಡಿದಂತ ಗೊತ್ತಿದೆ ನಿನಗೆ?
ಪೂರ್ತಿ ಸಾವಿರ ವಯಸ್ಸಾಗಿರ್ಲಿ ಕಣೆ ಅಂತ ಬುದ್ಧಿವಂತ ಇದ್ರೆ ಕಳ್ಸ್ಕೊಡ್ಬೇಕಾಗಿತ್ತು. ತಾಯಿ ಜೊತೆ ಹೋಗ್ಬಿಟ್ಟು ಏನು ಮಾತಾಡ್ಕೊಂಡು ಬರೋದಿದ್ರು ಬಾ ನೀನು, ನಿಮ್ಮಮ್ಮ ಹೇಳಿದ್ಮೇಲೆ ಅಂತ ಕಳ್ಸ್ಬೇಕಿತ್ತು ಅವರು.
ಅಯ್ಯೋ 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 ಅಯ್ಯೋ,
ಯಾಕೆ ಯಾರು ಹತ್ತಿಸ್ಕೊಂಡ್ ಕರ್ಕೊಂಡು ಹೋದ್ರು? ಏನಕ್ಕೆ ಹತ್ತಿಸ್ಕೊಂಡ್ ಕರ್ಕೊಂಡು ಹೋದ್ರು?
ಎಲ್ಲಿಗೆ?
ಒಂದ್ ಕೂತ ನಿಂತು ಮಾತಾಡಕ್ ಬಿಟ್ರು ಅವರು ನನ್ನ.
ಅಯ್ಯೋ, ಏನಾಗಿದೆ ಅಂತ ಹಿಂಗೆ ಮಾತಾಡ್ತಿದ್ದೀರಾ ನೀವು?
ಅಲ್ಲ, ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ಮ ಕಂಪ್ಲೇಂಟ್ ಆದ್ರೂ ಮಾತ್ರ ತಗೊಂಡ್ರು, ನಮ್ ಕಂಪ್ಲೇಂಟ್ ತಗೊಂಡಿಲ್ಲ. ನಾಳೆ ದಿನ ಹೆಚ್ಚು ಕಮ್ಮಿ ಆಯ್ತು, ನಾಳೆ ದಿನ ಹೆಚ್ಚು ಕಮ್ಮಿ ಆದ್ರೂ ನನ್ನ ಮಗಳಿಗೆ ಯಾರು ಅಂತ ನಾವು ಬರ್ಕೊಡ್ಬೇಕಾಯ್ತು.
ಇವಾಗ ನೀನು ನೀನು ಮೇಡಮ್ ಬೇಡ, ಇಲ್ಲಿ ನೀವು ಇಷ್ಟೊಂದು ಮಾತಾಡೋದು ಬೇಡ.
ಯಾಕೋ ಬಿಡ್ಲಿಲ್ಲ ಅವರು.
ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ನಾನು ಒಂದು ಒಳ್ಳೆ ದಾರಿಲಿ ಹೋಗ್ಬೇಕಂತ ಡಿಸೈಡ್ ಮಾಡಿ ಎಲ್ಲ ಬಂದಿರೋ, ನೀವು ಹಿಂಗೆಲ್ಲ ಮಾತಾಡಬೇಡಿ.
ನನಗೆ ಗೊತ್ತು ನೀನ್ ಯಾಕೆ ನಾಯಿ ತರ ಹೋದೆ ಅಂತ. ತಾಯಿ ಅನ್ನೋದು ಅಷ್ಟು ನೀನ್ ಇಟ್ಕೊಂಡಿದ್ದಳು, ಇವಾಗ ನಾಯಿ ತರ ಹೋಗಿದ್ಯಲ್ಲ, ನೀನು ಒಟ್ಟಿತನ ಮಾಡ್ತಾನೆ.
ಅಯ್ಯೋ, ಇದೆ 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 ಒಂದೇ ಸರ್ತಿ ನೀವೇ ಮಾತಾಡ್ತೀರಾ, ಒಂದಲ್ಲ ಒಂದು. ನೀವು ನನ್ನ ಮಗಳು ಇಂಥವ್ರ ಜೊತೆ ಇದ್ದಕ್ಕೆ ನೋಡಿ ಹೆಂಗ್ ಬೆಳೆದ್ಲು, ಹೆಂಗ್ ಮಾಡ್ತಾಳೆ.
ಅಯ್ಯೋ, ನಾನು ಅವಾಗ
ನೀವು ಮಾತಾಡೇ ಮಾತಾಡ್ತೀರಾ, ಆಗ್ಲಿ ಪರವಾಗಿಲ್ಲ, ಮಾತಾಡಿ, ನನಗೇನಿಲ್ಲ. ಇವತ್ತು ನಮ್ಮ ನೆಂಟರು ಮಾತಾಡ್ತಾರೆ, ನೀನು ತಪ್ಪು, ಅಯ್ಯೋ ರೇಖಾ ಯಾಕೆ ಕಳಿಸ್ದೆ, ಯಾಕೆ ಮಾಡ್ದೆ, ಎಂತ ಕಳಿಸ್ದೆ ಹೇಳ್ತಾರೆ ಹೇಳ್ತಾರೆ, ಇವತ್ತೆಲ್ಲರೂ ಹೇಳ್ತಾರೆ.
ಅಲ್ಲ, ನೀ ತಾಯಿನೇ ಅಲ್ಲ ಅಂತ ಬಂದಲ್ಲ, ನೀನೆಂತ ತಾಯಿ? ಅಲ್ಲ ಕಣೆ, ತಾಯಿನೇ ಅಲ್ಲ ಅಂತ ಬಂದಲ್ಲ, ನೀನೆಂತ ತಾಯಿ ನೀನು ಅಂತ?
ಹೇಳಿ ಬಿಡಿ, ಹೇಳಿ ಬಿಡಿ, ಹೇಳಿ ಬಿಡಿ, ಇವತ್ತೆಲ್ಲರೂ ಮಾತಾಡ್ತಾರೆ, ಮಾತಾಡ್ಲಿ ಬಿಡಿ, ಮಾತಾಡ್ಲಿ ಬಿಡಿ, ನಾಳೆ ಮುಂದೆ ಚೆನ್ನಾಗಿರ್ತೀನಿ, ಮಾತಾಡ್ಲಿ ಬಿಡಿ. ನೀವು ಯಾಕಂತ ತಲೆ ಕೆಡ್ಸ್ಕೊತೀರ? ಸಾಕು, ಇಷ್ಟು ವರ್ಷ ನೋಡ್ಕೊಂಡಿದ್ದೀರ.
ಮಟ್ಟಕ್ಕೆ ಬಂದು ನಿಲ್ಸಿದಾರ ನಿನ್ನ. ನಿನ್ನ ಅಲ್ಲಿ ಬರ್ಕೊಟ್ಬಿಟ್ಟು ಬಂದಲ್ಲ ನಾಯಿ ಥರ.
ಅಯ್ಯೋ ಅಮ್ಮ, ನಾನು ಚಿಕ್ಕ ಹುಡುಗಿನ, ಚಿಕ್ಕ ಹುಡುಗಿನ,
ಏಯ್, ನನ್ನ ಇಚ್ಚಿದಂತೆ ನಾನು ಬಂದಂತ ಬರ್ಕೊಟ್ಬಿಟ್ಟು ಬಂದಲ್ಲ. ನಾಳೆ ದಿನ ಏನಾರು ಮಾಡಾಕಿದ್ರು ನನಗೆ ಗೊತ್ತಿಲ್ಲ, ಅವ್ರ ಊರಿಗೆ ಹೋಗ್ತೀನಿ ಅಂತ ಹೋದ್ರು ನನಗೆ ಗೊತ್ತಿಲ್ಲ, ಮುಗೀತು.
ಏನು ಮಾಡಕ್ಕಲ್ಲ, ಏನು ಮಾಡಕ್ಕಲ್ಲ, ಏನು ಮಾಡಕ್ಕಾಗಲ್ಲ.
ನೋ, ನೀನ್
ಹೂನಂಗೆ ನೋಡ್ಕೊಂಡು ನೀವು ಅತಿಯಾಗಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ.
ನಿನಗೆ ಇನ್ನೂ ಗೊತ್ತಿಲ್ಲ. ನೋಡ್ ಅವ್ರಿಗೆ ಇಂಪ್ರೂವ್ಮೆಂಟ್ ನಿನ್ನಿಂದ ಆಗ್ಬೇಕು ಭವಿತಾ, ನಿನ್ನಿಂದ ಇಂಪ್ರೂವ್ಮೆಂಟ್ ಆಗ್ಬೇಕು, ಅದಕ್ಕೇನೆ ಬಿಡು.
ನಾನು ಯಾರ ಜೊತೆ ಇದ್ದೀರಿ ಅಂತ ಸ್ವಲ್ಪ ಯೋಚನೆ ಬೇಡ ಬೇಡ. ಅಯ್ಯೋ ಇಲ್ಲ ಇಲ್ಲ, ಹ್ಞೂ ಹಂಗೆ ತಿಳ್ಕೊಳ್ಳಿ, ಆಗ್ಲಿ, ಹಂಗಾರು ಬೆಳಿತೀನಪ್ಪ ನಾನಂತೂ, ಒಳ್ಳೇದಾಗ್ಲಿ
ಅದೇ ಅವ್ರಿಗೆ ಉದ್ಧಾರ ಮಾಡು, ನೀನ್ ಹಾಡ್ದಿದ್ದು ಹೋಯ್ತಿ ಅಷ್ಟೇನೆ, ನೀನ್ ಹಾಡ್ದಿದ್ದು ಹೋಯ್ತಿ, ಅವ್ರು ಉದ್ಧಾರ ಆಯ್ತಾರೆ, ಚೆನ್ನಾಗಿ ನಡೀತಾರೆ.
ಬಿಡಿ. ನೀವು ತಾಯಿ ಆದವ್ರು ಇದನ್ನು ಬಯಸ್ಬೇಡಿ, ತಾಯಿ ಆದವ್ರು ಇದನ್ನು ಬಯಸ್ಬೇಡಿ, ನಾನು ಚೆನ್ನಾಗಿರಕ್ ಬಿಡಿ ಅಷ್ಟೇನೆ.
ಅದೇ ಅದಕ್ಕೆ ನಿನ್ನ ಎಲ್ಲ ಕಡೆಗೂ ಕರ್ಕೋಗೋದು, ನಿನ್ನ ಎಲ್ಲ ಅಲ್ಲಿಗೆ ಕರ್ಕೋಗೋದು ಬಿಡು, ಆಯ್ತು.
ಏನಾದರೂ ತಿಳ್ಕೊಳ್ಳಿ, ಪರವಾಗಿಲ್ಲ.
ತಾಯಿನೇ ನೀನು ಆ ಥರ ಸ್ಟೇಷನ್ ಬರ್ಕೊಟ್ಟೆ ಅಂದ್ಮೇಲೆ ಯಾವ ಥರ ನಿನ್ ಮೈಂಡ್ ಇದು ಮಾಡಿರ್ಬೋದು, ವಾಟ್ಸಪ್ ಮಾಡಿರ್ಬೋದು ಹೇಳು.
ತಾಯಿ ಅಂತಲ್ಲ ನಾನು ಹೇಳ್ತಿರೋದು, ನಾನು ಒಂದು ಮಟ್ಟಕ್ಕೆ ಬೆಳಿಬೇಕು, ಒಂದು ಒಳ್ಳೆ ರೀತಿಲಿ. ನಾನು ಇಷ್ಟು ವರ್ಷ ಏನೂ ಮಾಡಲಿಲ್ಲ, ಇಂಥವ್ರ ಜೊತೆ ಇದ್ರೆ ನಾನು ಒಂದು ಚೆನ್ನಾಗಿ ಏನಾದ್ರು ಒಂದು ಸಾಧನೆ ಮಾಡ್ತೀನಿ, ಏನಾದರೂ ಒಂದು ಮಾಡಿ ಕಲ್ತ್ಕೋಬೇಕಲ್ವ ಜೀವನಕ್ಕೆ.
ಏನ್ ಮಾಡ್ಬೇಕು ಈ ವರ್ಷ ನೀನು? ನಾವು ಆಯ್ತು, ಎಲ್ಲ ಮಕ್ಕಳಂದ್ರೆ ಒಂದೇ ಥರ ನೋಡ್ಲಿ ಅವ್ರು. ನೀನು
ಎಲ್ಲಾದ್ರೂ ಹೋಗಿ ಸರ್ವೇ ಆಗೋಕ್ಕಾಗುತ್ತಾ? ನಾನು ಎಲ್ಲ ತಲ್ಲೂ ಹೋಗ್ಬಿಟ್ಟು ನಾನು ಅಲ್ಲಿ ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಆಗೋಕ್ಕಾಗ್ತೀನ?
ಅಲ್ಲ ಭವಿತಾ,
ಇಲ್ಲೆಲ್ಲ ಹೊಂದ್ಕೊಂಡಿದ್ದೀನಿ, ಎಲ್ಲ ನೋಡಿದ್ದೀನಿ, ಮಾಡಿದ್ದೀನಿ.
ಎಲ್ಲ ನಾನು ಹೇಳ್ತಿರೋದು ಎಲ್ಲ ಮಕ್ಕಳನ್ನು
ಹ್ಞೂ ಮೇಡಮ್ ಸರಿ, ನಾನು ನೀನು ಆಯಿತು ಮೇಡಮ್. ಈ ಸಲ ಏನಂದ್ರೆ ಗೊತ್ತಾ, ಅವ್ವ ತಾಯಿ ನೀನು ಬಂದರೆ ತಲೆನೋವು ಕಣವ್ವ, ನೀನು ಬರಲೇಬೇಡ. ಮೇಡಮ್ ನಾನು ಬಂದೇ ಬರ್ತೀನಿ, ನಾನೆಲ್ಲ ಯೋಚನೆ ಮಾಡೇ ನಾನು ಬರ್ತಿರೋದು ಅಂತ ಹೇಳ್ದೆ ನಾನು.
ಹಂಗಾದ್ರೆ ಅವ್ರು ಸೇರಿದ್ಮೇಲೆ ನೀ ಬರ್ಬೇಕಿತ್ತು ಮತ್ತೆ ನೀನು.